Hi, hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಒಂದು ಫಂಕ್ಷನ್ ಇದೆ, ನನ್ನ Cousinದು ಸೀಮಂತ ಫಂಕ್ಷನ್. ಸೊ ಇನ್ವೈಟ್ ಮಾಡಿದರು, ಇವಾಗ ಹೋಗ್ತಾ ಇದ್ದೀವಿ. ಬೇಗ ಹೋಗಬೇಕಾಗಿತ್ತು, ಬಟ್ ಟೈಮ್ ಆಗೋಗ್ಬಿಡ್ತು. ನಾನು, ಮಕ್ಕಳು, ನನ್ನ ಹಸ್ಬೆಂಡು ಮತ್ತು ನನ್ನ ತಂಗಿ ಎಲ್ಲ ಹೊರಟಿದ್ದೀವಿ. ಇವತ್ತಿನ ಫಂಕ್ಷನ್ ಯಾವ ರೀತಿ ಇರುತ್ತೆ, ಯಾವ ಥರ ಇರುತ್ತೆ ಅಂತೆಲ್ಲ ತೋರಿಸ್ತೀನಿ. ನಾನು ಸಿಂಪಲ್ಲಾಗಿ ಈ ಥರ ಒಂದು ಸ್ಯಾರಿ ಹಾಕ್ಕೊಂಡಿದ್ದೀನಿ. ಸೊ ರೇಷ್ಮೆ ಸೀರೆ ಉಟ್ಕೊಳ್ಳೋಣ ಅಂದ್ಕೊಂಡೆ, ಬಟ್ ಪಾಪು ಇಟ್ಕೊಂಡು ಮೇಂಟೈನ್ ಮಾಡೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ಈ ಥರದ್ದೊಂದು ಸಿಂಪಲ್ ಆಗಿರೋ ಸ್ಯಾರಿ ಹಾಕ್ಕೊಂಡಿದ್ದೀನಿ. ಸೊ ಇವತ್ತು ಫಂಕ್ಷನ್ ಯಾವ ಥರ ಇರುತ್ತೆ, ಏನು ಅಂತ ಎಲ್ಲ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಕಾಣೋ ಬೆಲೈಕನ್ನ ಕ್ಲಿಕ್ ಮಾಡಿ, ಆಗ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಶನ್ ಫಸ್ಟ್ ನಿಮಗೆ ಬರುತ್ತೆ. ಟೈಮ್ ಆಗೋಯ್ತು, ಅದಕ್ಕೆ ತುಂಬ ಟೆನ್ಷನಲ್ಲಿ ಮಾತಾಡ್ತಾ ಇದ್ದೀನಿ. ಸೊ ಅಲ್ಲಿ ಹೋದ್ಮೇಲೆ ಸಿಗ್ತೀನಿ.
ನಾನು ಈ ಥರದೊಂದು ಸಿಂಪಲ್ಲಾಗಿ ಸ್ಯಾರಿ ಹಾಕ್ಕೊಂಡಿದ್ದೆ. ಮಕ್ಕಳಿಬ್ರಿಗೂ ಫ್ರಾಕ್ ಹಾಕಿದ್ದೆ. ಆ ಫ್ರಾಕ್ ಅಂತೂ ಅವ್ರು ಹಾಕೊಳ್ಳೋದೇ ಇಲ್ಲ, ಚುಚ್ಚುತ್ತೆ ಅಂತ ಯಾವಾಗಲೂ ಫ್ರಾಕೇ ಹಾಕೊಳ್ಳಲ್ಲ. ಬಟ್ ಅದೆಲ್ಲ ಚಿಕ್ಕದಾಗ್ಬಿಡುತ್ತೆ ಅಂತ ನಾನು ಈಗೀಗ ಯಾವುದಾದ್ರೂ ಫಂಕ್ಷನ್ಗಳಿಗೆ ಇಬ್ರಿಗೂ ಹಾಕ್ತೀನಿ. ಪಾಪಗೂ ಅಷ್ಟೇ ಸಿಂಪಲ್ಲಾಗಿ ಒಂದು ಡ್ರೆಸ್ ಹಾಕಿದ್ದೆ. ಬೇಗನೆ ಹೋಗಬೇಕಾಗಿತ್ತು 11 ಓ ಕ್ಲಾಕಿಗೆಲ್ಲ. ಬಟ್ ನಾನು ಹಿಂದೆ ದಿನ ಗಣೇಶ ಕೂರಿಸಿದ್ದು, ತುಂಬ ಕೆಲಸ ಇತ್ತು, ಅದನ್ನೆಲ್ಲ ಎತ್ತಿಡೋದು, ಕ್ಲೀನ್ ಮಾಡೋದೆಲ್ಲ ಇತ್ತು. ಸೊ ಅದರಿಂದ ನನಗೆ ಅದನ್ನೆಲ್ಲ ಕ್ಲೀನ್ ಮಾಡಿ ಹೊರಡೋಷ್ಟರಲ್ಲಿ, ಮಕ್ಕಳಿಗೆಲ್ಲ ರೆಡಿ ಮಾಡ್ಕೊಂಡು ಹೊರಡೋಷ್ಟರಲ್ಲಿ ಲೇಟಾಗಿಬಿಡ್ತು. ಇಲ್ಲ ಅಂದಿದ್ದಿದ್ರೆ ನಾನು ಬೇಗನೆ ಹೋಗ್ತಿದ್ದೆ ಫಂಕ್ಷನ್ಗೆ. ಸೊ ಅದಕ್ಕೋಸ್ಕರ ಲೇಟಾಯಿತು. ಇವಾಗ ನಮ್ಮ ಚೀಕು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾಳೆ ಫ್ರಾಕಲ್ಲಿ. ಹಾಕೋದೇ ಇಲ್ಲ, ಬಟ್ ಇದು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿದ ತಕ್ಷಣವೇ ಹಾಕೊಳ್ಳೋಕೆ ರೆಡಿ ಆಗಿಬಿಟ್ಲು ಅವಳು. ಈಗ ಕಾರಲ್ಲಿ ಹೊರಡ್ತಾ ಇದ್ದೀವಿ. ಬಿಸಿಲು ತುಂಬ ಇತ್ತು, ಕಾರ್ ಫುಲ್ಲು ಬಿಸಿ ಆಗಿಬಿಟ್ಟಿತ್ತು. ನಾನಂತೂ ತುಂಬ ಸ್ವೆಟ್ ಆಗಿಬಿಡ್ತೀನಿ ಯಾವಾಗಲೂ ಅಷ್ಟೇ. ಏನೇ ಒಂದು ಫಂಕ್ಷನ್ಗೆ ರೆಡಿ ಆದರೂ ಅಷ್ಟೇ, ನಾನು ತುಂಬ ಸ್ವೆಟ್ ಆಗಿಬಿಡ್ತೀನಿ. ಆಲ್ರೆಡಿ ಅಲ್ಲೇ ಮೇಕಪ್ ಎಲ್ಲ ಹೋಗ್ಬಿಡ್ತು ನಂದು ಫಂಕ್ಷನ್ಗೆ ಹೋಗೋಕೆ ಮುಂಚೆನೇ. ಹೋಟೆಲ್ ಏನೋ ಮನೆ ಹತ್ರನೇ ಇರೋದ್ರಿಂದ ಹೋಗೋಕ್ಕೆ ತುಂಬ ಈಸಿ ಆಯಿತು. ದೂರ ಇದ್ದಿದ್ರೆ ತುಂಬ ಕಷ್ಟ ಆಗಿಬಿಡ್ತಿತ್ತು, ಯಾಕಂದರೆ ನಾವು ಹೊರಟಿದ್ದೆ ಲೇಟು, ಇನ್ನು ಅದನ್ನು ಹುಡ್ಕೊಂಡು ಹೋಗೋಷ್ಟರಲ್ಲಿ ಇನ್ನೇನು ಲೇಟ್ ಆಗಿಬಿಡ್ತಿತ್ತು. ಸೊ ಹತ್ರ ಇರೋದ್ರಿಂದ ಸ್ವಲ್ಪ ನಮ್ಗೆ ಈಸಿ ಆಯಿತು ಹೋಗೋಕ್ಕೆ. ಸೀಮಂತ ಫಂಕ್ಷನ್ನ ಪಾರ್ಟಿ ಹಾಲಲ್ಲಿ ಇಟ್ಕೊಂಡಿದ್ರು. ನಾವು ಹೋಗಿ ರೀಚ್ ಆದ್ವಿ. ನನ್ನ ಹಸ್ಬೆಂಡ್ ಕಾರ್ ಪಾರ್ಕ್ ಮಾಡಿಬಿಟ್ಟು ಬರ್ತೀನಿ ಅಂತ ಹೋಗಿದ್ರು. ಸೊ ಅದಕ್ಕೋಸ್ಕರ ನಾವು ಹೋಟೆಲಿಂದ ಈಚೆ ನಿಂತ್ಕೊಂಡು ವೆಯ್ಟ್ ಮಾಡ್ತಾಯಿದ್ವಿ ನನ್ನ ಹಸ್ಬೆಂಡ್ಗೆ, ಒಟ್ಟಿಗೆ ಹೋಗೋಣ ಅಂದ್ಬಿಟ್ಟು. ಫಂಕ್ಷನ್ ಸ್ಟಾರ್ಟಾಗಿ ತುಂಬ ಹೊತ್ತೇ ಆಗಿತ್ತು. ಆಲ್ರೆಡಿ ಎಲ್ಲ ನೆಂಟರುಗಳೆಲ್ಲ ಬಂದಿದ್ದರು. ನಾವು ಹೋಗಿ ಅವ್ರ ಜೊತೆ ಜಾಯ್ನ್ ಆದ್ವಿ. ಶಾಸ್ತ್ರಗಳೇನು ಇನ್ನೂ ಮಾಡಿರಲಿಲ್ಲ. ಎಲ್ಲರೂ ಗಿಫ್ಟ್ ಎಲ್ಲ ಕೊಟ್ಬಿಟ್ಟು ಫೋಟೋ ತೆಗೆಸ್ಕೊತಾ ಇದ್ರು. ಹೊರಗಡೆ ಹೋದಾಗ ವಿಡಿಯೋ ಮಾಡೋದಂತೂ ನನಗೆ ಸ್ವಲ್ಪ ಶೈ ಅನಿಸುತ್ತೆ, ಯಾಕಂದರೆ ಕ್ಯಾಮ್ರಾ ಆನ್ ಮಾಡಿದಾಗ ಎಲ್ಲರೂ ನಮ್ಮನ್ನೇ ನೋಡ್ತಾ ಇರ್ತಾರೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಯೂಟ್ಯೂಬ್ ಸ್ಟಾರ್ಟ್ ಮಾಡಾದ್ಮೇಲೆ ಕ್ಯಾಮ್ರಾ ಫೇಸು ಮತ್ತು ಎಲ್ಲರನ್ನೂ ಫೇಸ್ ಮಾಡೋದು ಇದ್ದಿದ್ದೆ. ಯಾಕಂದರೆ ನನಗಿದು ಫಸ್ಟ್ ಅಲ್ವಾ ಯೂಟ್ಯೂಬು, ಅದಕ್ಕೋಸ್ಕರ ನನಗೆ ಸ್ವಲ್ಪ ಶೈ ಅನಿಸುತ್ತೆ. ಹೋಗ್ತಾ ಹೋಗ್ತಾ ಎಲ್ಲ ಸರಿ ಹೋಗುತ್ತೆ. ಆಲ್ರೆಡಿ ಬಂದು ಎಲ್ಲರನ್ನೂ ಮಾತಾಡಿಸ್ತಾ ಇದ್ವಿ. ಎಲ್ಲ ಫೋಟೋಸ್ ಎಲ್ಲ ಆಗಲೇ ತೆಗೆಸ್ಕೊತಾ ಇದ್ರು.
ಇವರು ನನ್ನ ತಂಗಿ, ನಮ್ಮ ಅಕ್ಕ, ನಮ್ಮ ಅತ್ತೆ, ನಮ್ಮ ಅಣ್ಣ, ನಮ್ಮ ದೊಡ್ಡಮ್ಮ, ನಮ್ಮ ಅತ್ತಿಗೆ, ನಮ್ಮ ಚಿಕ್ಕಮ್ಮ ಮತ್ತು ನಮ್ಮ ದೊಡ್ಡಣ್ಣ ಫಂಕ್ಷನಿಗೆ ಬಂದಿದ್ದರು. ಇನ್ನೂ ತುಂಬ ಜನ ಬರಬೇಕಿತ್ತು, ಬಂದಿರಲಿಲ್ಲ. ನಮ್ಮದು ತುಂಬ ದೊಡ್ಡ ಫ್ಯಾಮಿಲಿನೇ ಇದೆ. ಮುಂದೆ ಯಾವುದಾದ್ರೂ ವಿಡಿಯೋಗಳಲ್ಲಿ, ಫಂಕ್ಷನ್ಗಳಲ್ಲಿ ನಾನು ತೋರಿಸ್ತೀನಿ ನಮ್ಮ ಫ್ಯಾಮಿಲಿನೆಲ್ಲ. ಈಗ ನಾನು ಶಾಸ್ತ್ರ ಮಾಡೋಣ ಅಂತ ಹೋಗಿದ್ದೆ. ಇವರು ನಮ್ಮ ಅಪ್ಪನ ತಮ್ಮನ ಮಗಳು, ನನಗೆ ತಂಗಿ ಆಗಬೇಕು, ಬಟ್ 1 ಮಂತ್ ಅಷ್ಟೇ ನಮ್ಮಿಬ್ರಿಗೂ ಹೆಚ್ಚು ಕಮ್ಮಿ. ನಾನು ಒಂದು ತಿಂಗಳು ದೊಡ್ಡವಳು, ಇವರು ಒಂದು ತಿಂಗಳು ಚಿಕ್ಕವರು. ಬಟ್ ಒಟ್ಟಿಗೆ ಆಡಿ ಬೆಳೆದಿದ್ದೀವಿ, ಒಂದೇ ಸ್ಕೂಲಲ್ಲಿ ಓದಿದ್ದು. ಕಾಲೇಜ್ ಮಾತ್ರ ಬೇರೆ ಬೇರೆ. SLC ಆದಮೇಲೆ ಕಾಲೇಜಿಗೆ ಬೇರೆ ಸೇರಿಕೊಂಡ್ವಿ. ಅಲ್ಲಿ ತನಕನೂ ನಾವು ಒಟ್ಟಿಗೆ ಓದಿ ಒಟ್ಟಿಗೆ ಆಟ ಆಡಿದ್ದೀವಿ. ನಾವು SLCಲಂತೂ ಎಷ್ಟು ತರಲೆ ಮಾಡ್ತಿದ್ವಿ ಅಂತಂದರೆ ಅದನ್ನೆಲ್ಲ ನೆನೆಸ್ಕೊಂಡ್ರೆ ಇವಾಗಲೂ ಖುಷಿ ಅನಿಸುತ್ತೆ. ತುಂಬ ನಕ್ಕಿದ್ದೀವಿ, ತುಂಬ ಆಟ ಆಡಿದ್ದೀವಿ, ತುಂಬ ತರಲೆ ಮಾಡಿದ್ದೀವಿ ನಾವಿಬ್ಬರಂತೂ. ನಮಗೆ ಬೆಸ್ಟ್ ಮೂಮೆಂಟ್ ಅಂದರೆ SLCಲೇ, ಯಾಕಂದರೆ ಅದನ್ನು ಮರೆಯೋಕ್ಕೆ ಆಗಲ್ಲ ನಮಗೆ. ನಾವು ಯಾವಾಗ ಸಿಕ್ಕಿದ್ರು ಅದ್ರ ಬಗ್ಗೆ ಮಾತಾಡ್ತಾನೆ ಇರ್ತೀವಿ. ಇವಾಗ ಈ ಥರ ಫಂಕ್ಷನ್ಗಳೆಲ್ಲ ಆಗ್ತಿದ್ದಾಗ ನಮ್ಗನ್ಸುತ್ತೆ ಎಷ್ಟು ಬೇಗ ನಾವು ದೊಡ್ಡೋರಾಗ್ಬಿಟ್ವಿ ಅಂತ. ಯಾಕಂದರೆ ನಮ್ಗೆ ಅದನ್ನೆಲ್ಲ ಮರೆಯೋಕ್ಕೆ ಆಗಲ್ಲ, ಅಷ್ಟು ಆಟ ಆಡಿದ್ದೀವಿ ನಾವು. ಬೇಗ ಬೇಗ ದೊಡ್ಡೋರಾಗ್ಬಿಟ್ವಲ್ಲ ಅಂತ ಅನಿಸುತ್ತೆ. ಈಗ ನಮ್ಮ ಫ್ಯಾಮಿಲಿ ಎಲ್ಲ ಒಂದು ಫೋಟೋಸ್ ತೆಗೆಸ್ಕೊಳ್ಳೋಣ ಅಂದ್ಬಿಟ್ಟು ಫೋಟೋ ತೆಗೆಸ್ಕೊತಾ ಇದ್ದೀವಿ. ನಾನು ದೇವ್ರ ಹತ್ರ ಕೇಳ್ಕೊತೀನಿ, ಬೇಗ ಒಂದು ಹೆಲ್ದಿ ಬೇಬಿ ಆಗಲಿ, ಚೆನ್ನಾಗಿ ಅಮ್ಮ ಮಗು ಚೆನ್ನಾಗಿರಲಿ ಅಂತ. ತುಂಬ ಲಕ್ಷಣವಾಗಂತೂ ಕಾಣಿಸ್ತಾ ಇದ್ಲು. ನಾವು ಅದನ್ನೇ ರೇಗಿಸ್ತಿದ್ವಿ, ಮೂಗು ತುಂಬ ದಪ್ಪ ಆಗಿಬಿಟ್ಟಿದೆ ಅಂತ. ಅದನ್ನೇ ಅಲ್ಲೆಲ್ಲ ಜೋಕ್ ಮಾಡ್ತಾಯಿದ್ವಿ. ಫೋಟೋಸ್ ಎಲ್ಲ ತೆಗೆಸ್ಕೊಂಡ್ಮೇಲೆ ನಾನು ನೆಂಟರುಗಳ ಜೊತೆ ಎಲ್ಲ ಮಾತಾಡ್ತಿದ್ದೆ. ಎಲ್ಲರೂ ಬಂದಿದ್ರಲ್ಲ, ನಮ್ಮ ಅಕ್ಕ, ನಮ್ಮ ಅತ್ತೆ ಅವ್ರ ಜೊತೆ ಎಲ್ಲ. ವಿಡಿಯೋ ಮಾಡೋಕ್ಕೆ ಜಾನು ಕೈಲೇ ಫೋನ್ ಕೊಟ್ಬಿಟ್ಟಿದ್ದೆ, ಯಾಕಂದರೆ ಸಿಗೋದೇ ಅಪರೂಪ ಅಲ್ವಾ, ಎಲ್ಲರ ಜೊತೆ ಮಾತಾಡೋಣ ಅಂದ್ಬಿಟ್ಟು ನಾನು ಅವಳಿಗೆ ಫೋನ್ ಕೊಟ್ಟು ಎಲ್ಲರಿಗೂ ವಿಡಿಯೋ ಮಾಡ್ಕೊಂಡು ಬಾ ಅಂತ ಅವಳಿಗೆ ಹೇಳ್ಬಿಟ್ಟಿದ್ದೆ. ಅದಕ್ಕೋಸ್ಕರ ಅವಳೇ ಎಲ್ರಿಗೂ ವಿಡಿಯೋ ಮಾಡ್ತಾಯಿದ್ಲು. ನಾನು ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದೆ. ಇಲ್ಲಿ ನಮ್ಮ ಜಾನುಗೆ ನಾನು ಫೋನ್ ಕೊಟ್ಟಿದ್ದೆ ವಿಡಿಯೋ ಮಾಡೋಕ್ಕೆ. ನಮ್ಮ ಚೀಕು ನೋಡ್ತಾ ಇದ್ದೀರಲ್ಲ, ಬಂದು ನಮ್ಮ ಪಕ್ಕ ಕುತ್ಕೊಂಡ್ಬಿಟ್ಟಿದ್ದಾಳೆ. ಅವಳು ಯಾರ ಜೊತೆನೂ ಸೇರಲ್ಲ, ಒಂಥರ ಸಪ್ರೇಟು. ಫಂಕ್ಷನ್ಗಳಿಗೆ ಹೋಗ್ಬಿಟ್ರಂತೂ ಮನೇಲಿ ಹೇಳ್ತಾಳೆ ಎಲ್ಲರ ಜೊತೆನೂ ಸೇರ್ತೀನಿ ಮಾತಾಡ್ತೀನಿ ಅಂತ. ಬಟ್ ಅಲ್ಲಿ ಹೋದ್ಮೇಲೆ ಅವಳು ಅದೇ ಥರನೇ ಮಾತಾಡೋದೇ ಇಲ್ಲ, ಒಬ್ಬಳೇ ಇರ್ತಾಳೆ. ನಮ್ಮ ಜಾನು ಮತ್ತು ನಮ್ಮ ವಿಹಾನ್ ಆ ಥರ ಅಲ್ಲ, ಇಬ್ಬರು ಎಲ್ಲರ ಜೊತೆನೂ ಬೆರೀತಾರೆ ಮತ್ತು ಜೋರು ಜಾಸ್ತಿ. ಇವಳೊಂದು ಸ್ವಲ್ಪ ಸೈಲೆಂಟು. ನೋಡೋಣ ದೊಡ್ಡೋಳಾದ್ಮೇಲೆ ಸರಿ ಹೋಗ್ತಾಳೇನೋ, ಬಟ್ ಇವಾಗ ಮಾತ್ರ ತುಂಬ ಸೈಲೆಂಟು. ಮನೇಲಿ ಮಾತ್ರ ಜಾಸ್ತಿ ಮಾತಾಡ್ತಾಳೆ, ಹೊರಗಡೆ ಹೋದರೆ ಮಾತ್ರ ಸೈಲೆಂಟಾಗಿರ್ತಾಳೆ. ನಂದು ಶಾಸ್ತ್ರ ಎಲ್ಲ ಮಾಡಿದ್ದಾಗಿತ್ತು. ಸೊ ಕುತ್ಕೊಂಡು ವೆಯ್ಟ್ ಮಾಡ್ತಾಯಿದ್ವಿ. ನಮ್ಮ ಅಕ್ಕ ಅವರೆಲ್ಲ ಶಾಸ್ತ್ರ ಮಾಡಬೇಕಾಗಿತ್ತು. ಆ ಊಟಕ್ಕೆ ಹೋಗೋಣ ಅಂತ ಅಂದ್ಕೊಂಡ್ವಿ, ಯಾಕಂದರೆ ಪಾಪು ಹಠ ಮಾಡ್ತಾಯಿದ್ದ, ಊಟ ಮಾಡ್ಕೊಂಡು ಹೊರಟ್ಬೇಡ ಅಂತ. ಬಟ್ ಎಲ್ಲರೂ ಒಟ್ಟಿಗೆ ಊಟ ಮಾಡೋಣ, ಅವರು ಬರಲಿ ಅಂತ ವೆಯ್ಟ್ ಮಾಡ್ತಾಯಿದ್ವಿ. ಸಿಗೋದೇ ಒನ್ ಟೈಮ್ ಅಲ್ವಾ, ಯಾವಾಗಾದರೂ ಒಂದು ಫಂಕ್ಷನಲ್ಲಿ. ಸೊ ಅದಕ್ಕೋಸ್ಕರ ಎಲ್ಲರೂ ಒಟ್ಟಿಗೆ ಊಟ ಮಾಡೋಣ ಅಂದ್ಬಿಟ್ಟು ಕೂತಿದ್ವಿ. ಅಷ್ಟರೊಳಗೆ ನಮ್ಮ ಪಾಪು ಅಂತೂ ತುಂಬ ಹಠ ಮಾಡ್ತಾಯಿದ್ದ, ಅದಕ್ಕೆ ಅವನಿಗೆ ಒಂದು ಹಪ್ಳ ಕೊಟ್ಬಿಟ್ಟಿದ್ದೆ. ಅವನು ಓಡಾಡ್ಕೊಂಡು ತಿನ್ಕೊಂಡಿದ್ದ. ಅವ್ನಿಗೆ ಈ ಥರ ಏನಾದರೂ ಒಂದು ಕೊಟ್ಟರೆ ಸುಮ್ಮನೆ ಇರ್ತಾನೆ, ಇಲ್ಲ ಅಂತಂದರೆ ಫುಲ್ ಜೋರು ಮಾಡಿಬಿಡ್ತಾನೆ. ಅದಕ್ಕೋಸ್ಕರ ಅವನಿಗೆ ಕೈಲಿ ಒಂದು ಹಪ್ಳ ಕೊಟ್ಬಿಟ್ಟಿದ್ದೆ, ತಿಂತಾಯಿದ್ದ.
ಇಲ್ಲಿ ನಾನು ನಮ್ಮ ಚಿಕ್ಕಮ್ಮನ ಜೊತೆ ಮಾತಾಡ್ತಾ ಇದ್ದೆ. ಪಾಪು ರಾಖಿ ಕಟ್ಟಿಸ್ಕೊಂಡಿದ್ನಲ್ಲ, ಅದ್ರ ಬಗ್ಗೆ ಎಲ್ಲರೂ ಮಾತಾಡ್ತಾ ಇದ್ರು. ಎಷ್ಟು ಚೆನ್ನಾಗಿ ಕೂತ್ಕೊಂಡು ರಾಖಿ ಕಟ್ಟಿಸ್ಕೊತಾ ಇದ್ದ ಸೈಲೆಂಟಾಗಿ, ಅವನ ಥರ ಎಲ್ಲ ಇರೋದೇ ಇಲ್ವಲ್ಲ ಅಂತ. ಅದಾದಾಗೂ ನಮಗೂ ಅದೇ ಅನಿಸಿತ್ತು, ಇವನು ಇಷ್ಟು ಸೈಲೆಂಟಾಗಿದ್ದಾನೆ ಅಂತ. ಬಟ್ ಅವ್ರಿಗೆಲ್ಲನೂ ಅದೇ ಥರ ಅನಿಸಿತ್ತು. ಅದ್ರ ಬಗ್ಗೆ ಡಿಸ್ಕಷನ್ ಮಾಡ್ತಾ ಇದ್ವಿ. ಇಲ್ಲಿ ನಾನು ನಮ್ಮ ಅಣ್ಣ ಎಲ್ಲ ಮಾತಾಡ್ತಾ ಇದ್ವಿ. ಯಾವಾಗಾದರೂ ಒಂದು ಸಲ ಸಿಗ್ತೀವಲ್ವ, ಎಲ್ರದ್ದು ಮಾತಿದ್ದೇ ಇರುತ್ತೆ, ಏನಾದರೂ ಒಂದು ಮಾತಾಡ್ತಾನೆ ಇರ್ತೀವಿ. ಇವಳು ನಮ್ಮ ಸೀಮಂತ ಆಗ್ತಿದೆಯಲ್ವ ಮೇಘನ ಅಂತ, ಅವ್ರ ತಂಗಿ. ಇವಳ ಹೆಸರು ಚಂದನ. ಇವಳು ನನಗೆ ತಂಗಿ ಆಗಬೇಕು. ಈಗ ಎಲ್ಲರೂ ಒಟ್ಟಿಗೆ ಊಟಕ್ಕೆ ಹೊರಟ್ವಿ. ಎಲ್ಲ ಒಟ್ಟಿಗೆ ಒಂದೇ ಸಲ ಕುತ್ಕೊಂಬಿಡೋಣ, ಒಟ್ಟಿಗೆ ಊಟ ಮಾಡೋಣ ಅಂತ ಕೂತಿದ್ದೀವಿ. ಊಟ ಅಂತೂ ತುಂಬ ಚೆನ್ನಾಗಿತ್ತು, ತುಂಬ ವೆರೈಟೀಸ್ ಇತ್ತು. ಈ ಸತಿ ಏನೋ ಗೊತ್ತಿಲ್ಲ, ನನ್ನ ಮಗಂಗೂ ಒಂದು ಚೇರಾಗಿ ಕೊಟ್ಬಿಟ್ಟಿದ್ದೆ, ಅವ್ನು ಸಪ್ರೇಟಾಗಿ ಕೂರಿಸ್ಬಿಟ್ಟಿದ್ದೆ. ಪ್ರತಿ ಸಲನೂ ನನ್ನ ಮೇಲೆ ಕೂರಿಸ್ಕೊಂಡು ತಿನ್ನಬೇಕಾಗಿತ್ತು. ಈ ಸತಿ ಅವನಿಗೆ ಒಂದು ಚೇರ್ ಸಪ್ರೇಟಾಗಿ ಹಾಕ್ಬಿಟ್ಟಿದ್ದೆ, ಕುತ್ಕೊಂಡು ಆರಾಮಾಗಿ ತಿನ್ನಲಿ, ನನಗೂ ತಿನ್ನೋಕೆ ಬಿಡ್ತಾನೆ ಅಂತ. ಬಟ್ ಅವನು ಊಟ ಎಲ್ಲ ಏನೂ ತಿನ್ನಲಿಲ್ಲ. ನಾನು ಮನೆಯಿಂದನೇ ಅವನಿಗೆ ಊಟ ಮಾಡಿಸ್ಕೊಂಡು ಬಂದಿದ್ದೆ, ಅಲ್ಲೆಲ್ಲ ಅವನಿಗೆ ತಿನ್ಸೋಕ್ಕಾಗಲ್ಲ ಅಂತ. ಅದಕ್ಕೆ ಅವ್ನಿಗೊಂದು ಐಸ್ ಕ್ರೀಮ್ ಕೊಟ್ಬಿಟ್ಟು ಬಿಟ್ಬಿಟ್ಟಿದ್ದೆ ತಿನ್ಕೊಂಡ್ಲಿ ಅಂತ. ನನಗೆ ಆರಾಮಾಗಿ ಊಟ ಮಾಡೋಕ್ಕಾಯಿತು, ಇಲ್ಲ ಅಂತಂದರೆ ಅವನಂತೂ ತಿನ್ನೋಕ್ಕೆ ಬಿಡಲ್ಲ. ಊಟ ಎಲ್ಲ ಮುಗಿಸ್ಕೊಂಡು ಬಂದು ಇವಾಗ ಕುತ್ಕೊಂಡಿದ್ವಿ. ಇನ್ನೂ ಶಾಸ್ತ್ರ ಎಲ್ಲ ಮಾಡಬೇಕಾಗಿತ್ತು ಅವಳಿಗೆ, ಆ ಮಡ್ಲಿಗೆಲ್ಲ ತುಂಬೋದಿತ್ತು. ಸೊ ಅಷ್ಟರೊಳಗಡೆ ಸುಮ್ಮನೆ ಎಲ್ಲರೂ ಕುತ್ಕೊಂಡು ಮಾತಾಡ್ತಾ ಇದ್ವಿ. ಇವರು ನಮ್ಮ ಅತ್ತೆ, ಅವ್ರು ತುಂಬ ನಗಿಸ್ತಾ ಇದ್ರು. ಇವರು ನಮ್ಮಪ್ಪ ಅವರ ಅಕ್ಕ, ನಮಗೆ ಅತ್ತೆ ಆಗಬೇಕು. ಬಟ್ ಇವ್ರನ್ನ ಅತ್ತೆ ಅಂದರೆ ಮಾತ್ರ ಕೋಪ ಬಂದ್ಬಿಡುತ್ತೆ. ನಾವು ರೇಗ್ಸೋಕೆ ಸುಮ್ಮನೆ ಅತ್ತೆ ಅತ್ತೆ ಅಂತ ಇರ್ತೀವಿ, ಅವಾಗ ತುಂಬ ಕೋಪ ಮಾಡ್ಕೋತಾರೆ. ಅವ್ರನ್ನ ಅಮ್ಮ ಅಂತಲೇ ಕರಿಬೇಕು. ನಾವು ಚಿಕ್ಕ ವಯಸ್ಸಿಂದನೂ ಎಲ್ಲರೂ ಅಮ್ಮ ಅಂತಲೇ ಕರೆದು ರೂಢಿ ಆಗ್ಬಿಟ್ಟಿದೆ, ಅತ್ತೆ ಅಂತ ಅನ್ನೋದೇ ಇಲ್ಲ. ಮತ್ತು ನಮ್ಮ ಫ್ಯಾಮಿಲಿ ಇನ್ನೊಂದು ಏನಂತಂದರೆ, ನಾವು ಯಾರನ್ನೂ ಚಿಕ್ಕಮ್ಮ, ದೊಡ್ಡಮ್ಮ, ದೊಡ್ಡಪ್ಪ ಆ ಥರ ಎಲ್ಲ ಕರೆಯಲ್ಲ. ಎಲ್ಲರೂ ಮಮ್ಮಿ, ಅಪ್ಪ ಇಲ್ಲ ಅಮ್ಮ ಅಂತಲೇ ಕರೆಯೋದು. ಯಾರೂ ಆ ಥರ ಚಿಕ್ಕಪ್ಪ ಆ ಥರ ಎಲ್ಲ ರೂಢಿ ಮಾಡ್ಕೊಂಡಿಲ್ಲ. ನಾವು ಚಿಕ್ಕ ವಯಸ್ಸಿಂದನೂ ಅಷ್ಟೇ ಎಲ್ಲರೂ ಅದೇ ಥರ ಕರೆಯೋದು. ಸೊ ಅದಕ್ಕೋಸ್ಕರ ನಮ್ಮ ಅತ್ತೆಗೆ ಅತ್ತೆ ಅಂದರೆ ಮಾತ್ರ ಆಗಲ್ಲ, ಅಮ್ಮ ಅಂತಲೇ ಅನ್ಬೇಕು. ನಮ್ಮ ಮಕ್ಕಳನ್ನೆಲ್ಲ ತುಂಬ ಪ್ರೀತಿ ಮಾಡ್ತಾಯಿದ್ರು. ಎಷ್ಟೋ ತಿಂಗಳಾಗ್ಬಿಟ್ಟಿತ್ತು ಅವ್ರನ್ನೆಲ್ಲ ನೋಡಿ. ಸೊ ಅದಕ್ಕೋಸ್ಕರ ಅವ್ರನ್ನೆಲ್ಲ ಮುದ್ದು ಮಾಡ್ತಾಯಿದ್ರು. ಇಲ್ಲಿ ನಮ್ಮ ವಿಹಾನ್ಗೊಂದು ಚೋಟೋ ಬಾಟ್ಲು ಸಿಕ್ಬಿಟ್ಟಿತ್ತು. ಅವನಿಗೆ ಚಿಕ್ಕದಾಗಿ ನೀರು ಕುಡಿಯೋಕೆ ಈಸಿ ಆಗ್ತಿತ್ತು. ಫಸ್ಟೇ ಅವನಿಗೆ ನೀರಲ್ಲಿ ಆಟ ಆಡೋದು ಅಂದ್ರೆ ಇಷ್ಟ. ಅವನ ಥರದೇ ಒಂದು ಪುಟ್ಟದು ಬಾಟ್ಲು ಸಿಕ್ಕಿರೋದ್ರಿಂದ ಅವನು ಆರಾಮಾಗಿ ಅದನ್ನ ಹಿಡ್ಕೊಂಡು ಕುಡ್ಕೊಂಡು ಕೂತಿದ್ದ. ಇವಾಗ ಮಡ್ಲು ತುಂಬ ಶಾಸ್ತ್ರ ಮಾಡ್ತಾಯಿದ್ರು. ಈಗ ಮಗು ಆಗೋದ್ರಿಂದ ಗಂಡನ ಮನೆಯಿಂದ ತವ್ರ ಮನೆಗೆ ಹೋಗಬೇಕು. ಸೊ ಅದಕ್ಕೋಸ್ಕರ ಇಲ್ಲಿ ಮಡ್ಲು ತುಂಬ್ತಾಯಿದ್ರು. ನಮಗೂ ಇದ್ರ ಬಗ್ಗೆ ಎಲ್ಲ ಗೊತ್ತಿಲ್ಲ, ನಮ್ಮ ಅತ್ತೆ ಹೇಳ್ಕೊಡ್ತಾಯಿದ್ರು ಯಾವ ಥರ ಶಾಸ್ತ್ರ ಮಾಡಬೇಕಂತ. ನಾವು ಅದೇ ರೀತಿ ಮಾಡ್ತಾಯಿದ್ವಿ. ಫಸ್ಟು ಇದು ಅವ್ರ ಗಂಡನ ಮನೆ ಕಡೆಯಿಂದ ಮಡ್ಲುನ ತುಂಬ್ತಾಯಿದ್ರು. ಅದಾದ್ಮೇಲಿಂದ ಒಬ್ಬೊಬ್ಬರೇ ನಾವು ಒಂದು 5 ಜನ ಮುತ್ತೈದೆಯರು ಮಡ್ಲು ತುಂಬೋಕೆ ಹೇಳಿದ್ರು.
ಹೆಣ್ಮಕ್ಳಿಗೆ ಇದೊಂಥರ ಸ್ಪೆಷಲ್ ಮೂಮೆಂಟು. ಮದುವೆ ಆದಾಗ ತವ್ರ ಮನೆಯಿಂದ ಗಂಡನ ಮನೆಗೆ ಹೋಗೋದು, ಮಗು ಆಗೋ ಟೈಮಲ್ಲಿ ಗಂಡನ ಮನೆಯಿಂದ ತವ್ರ ಮನೆಗೆ ಹೋಗೋದು, ಇದೊಂಥರ ಸ್ಪೆಷಲ್ ಮೂಮೆಂಟು. ಇದನ್ನೆಲ್ಲ ಮರೆಯೋಕ್ಕೆ ಆಗಲ್ಲ.
ಈಗ ಫಸ್ಟು ಅವ್ರ ಗಂಡನ ಮನೆ ಕಡೆಯಿಂದ ಶಾಸ್ತ್ರ ಮಾಡ್ತಾಯಿದ್ರು. ಅದಾದಮೇಲೆ ಅವರ ಗಂಡ ಅರ್ಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಅವರು ಮಡ್ಲು ತುಂಬಬೇಕು. ಇದಾದಮೇಲೆ ನಾವೊಂದು ಐದೈದು ಜನ ಮುತ್ತೈದೆಯರು ಅವಳಿಗೆ ಮಡ್ಲು ತುಂಬಿದ್ವಿ. ಆ 3 ಇಡೀ ಕಡಲೆನ ಆ ಟವಲ್ ಒಳಗಡೆ ಹಾಕ್ಬಿಟ್ಟು ಒಂದು ಬೆಲ್ಲ ಇಡಬೇಕು ಅಂತ ನಮ್ಮತ್ತೆ ಹೇಳ್ಕೊಡ್ತಾಯಿದ್ರು. ಫಸ್ಟೇ ಒಂದು ಸಲ ಎಲ್ಲರೂ ಶಾಸ್ತ್ರ ಮಾಡಿದ್ರು. ಇದು ಹೊರಡೋ ಟೈಮ್ಗೆ ಈ ಥರ ಒಂದು ಮಡ್ಲು ತುಂಬೋ ಶಾಸ್ತ್ರನ ಮಾಡಿಸ್ತಾಯಿದ್ರು. ನಾನು ಅದೇ ರೀತಿ 3 ಇಡೀ ಕಡಲೆನ ಅದರೊಳಗಡೆ ಹಾಕಿ ಒಂದು ಬೆಲ್ಲ ಇಟ್ಬಿಟ್ಟು ಅರ್ಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಶಾಸ್ತ್ರ ಮಾಡಿದ್ವಿ.
ಈಗ ಎಲ್ಲರೂ ಶಾಸ್ತ್ರ ಮಾಡಿ ಮಡ್ಲೆಲ್ಲ ತುಂಬಿದ್ದಾಯಿತು. ಈಗ ಆರತಿ ಮಾಡೋಕ್ಕೆ ಹೇಳಿದರು. 5 ಜನ ಮುತ್ತೈದೆಯರು ಸೇರಿಕೊಂಡು ಆರತಿ ಮಾಡೋಕ್ಕೆ. ಸೊ ಆರತಿ ಮಾಡೋಣ ಅಂತ ಹೋದ್ವಿ. ಬಟ್ ಹಾಡು ಹೇಳೋಕ್ಕೆ ಹೇಳಿದ್ರು, ಯಾರಿಗೂ ಹಾಡು ಹೇಳೋಕ್ಕೆ ಬರ್ತಾ ಇರಲಿಲ್ಲ. ಎಲ್ಲರೂ ನಗ್ತಾಯಿದ್ರು, ಹಾಡು ಹೇಳೋಕ್ಕೆ ಬರ್ತಾ ಇಲ್ವಲ್ಲ ಅಂತ. ಸೊ ಅಲ್ಲಿರೋ ಒಂದು ಆಂಟಿನೇ ಹಾಡು ಹೇಳಿದ್ರು. ಎಲ್ಲರೂ ಸೇರಿಕೊಂಡು ಆರತಿ ಮಾಡಿದ್ವಿ. ಇಲ್ಲಂತೂ ನಮ್ಮ ಅತ್ತೆ ಅಂತೂ ನನ್ನ ಮಗನ ಬಿಡ್ತಾನೆ ಇರಲಿಲ್ಲ. ಅವನಿಗಂತೂ ನೀರು ಕುಡಿಸೋದು, ಅವ್ನ ಆಟಾಡ್ಸೋದು, ಮುದ್ದು ಮಾಡೋದು ಮಾಡ್ತಾನೆ ಇದ್ದರು. ಅವ್ರಿಗಂತೂ ಮಕ್ಕಳಂದರೆ ತುಂಬ ಇಷ್ಟ. ಯಾರ ಮಕ್ಕಳೇ ಆಗಲಿ ಅಷ್ಟೇ, ನಮ್ಮ ಚಿಕ್ಕಪ್ಪ ದೊಡ್ಡಪ್ಪನ ಮಕ್ಕಳೆಲ್ಲನೂ ಅಷ್ಟೇ ಒಂದೇ ಥರ ನೋಡ್ತಾರೆ. ಮಕ್ಕಳಂದರೆ ಒಟ್ನಲ್ಲಿ ತುಂಬ ಇಷ್ಟ. ನಮ್ಮ ಪಾಪುನಂತೂ ತುಂಬ ಮುದ್ದು ಮಾಡ್ತಾಯಿದ್ರು. ಅವನು ಅಲ್ಲಿ ಮುಂದೆ ಇಟ್ಟಿರೋ ಪ್ಲೇಟಲ್ಲಿರೋ ಕಡಲೆ ಎಲ್ಲ ಚುಚ್ತಾನೆ ಅಂದ್ಬಿಟ್ಟು ಚುಚ್ತಾ ಇದ್ದ. ಸೊ ಅದಕ್ಕೋಸ್ಕರ ಅವ್ರು ಹೋಗಿ ಒಂದು ತಟ್ಟೆ ತುಂಬ ಕಡಲೆನೇ ಎತ್ಕೊಂಬಂದ್ಬಿಟ್ರು ಅವನಿಗೋಸ್ಕರ. ಅವ್ನು ಹಾಕೊಂಡಿದ್ದ ಶರ್ಟ್ ಒಳಗಡೆ ಆ ಕಡಲೆ ಎಲ್ಲ ಹಾಕ್ಕೊಟ್ಟಿದ್ರು, ಮನೆಗೆ ಹೋಗಿ ಎಲ್ಲ ತಿನ್ನು ಅಂತ. ಮಕ್ಳಿಗೆಲ್ಲರಿಗೂ ಕಡಲೆ ಕೊಡ್ತಾಯಿದ್ರು, ತಿನ್ನಿಸ್ತಾಯಿದ್ರು ಅವರೇ ಎಲ್ಲರಿಗೂ. ನನ್ನ ಮಗ ಅಂತೂ ಅವ್ರನ್ನೇ ನೋಡ್ತಾ ಇದ್ದ. ನಿಂಗೆ ಎಷ್ಟು ಬೇಕೋ ಅಷ್ಟು ತಗೊಳಪ್ಪ ಅಂದ್ಬಿಟ್ಟು ಆ ಜೇಬಲ್ಲೆಲ್ಲ ಕಡಲೆ ತುಂಬ್ತಾಯಿದ್ರು. ಮಡ್ಲು ತುಂಬಿ ಶಾಸ್ತ್ರ ಎಲ್ಲ ಮುಗೀತು. ಸೊ ಇವಾಗ ಮನೆಗೆ ಹೋಗೋಕೆ ಟೈಮ್ ಆಗಿತ್ತು. ಅದಕ್ಕೆ ಫಸ್ಟು ಅರ್ಶಿನ ಕುಂಕುಮ ತಗೋತಾ ಇದ್ದೀನಿ, ಹೊರಡೋಣ ಅಂದ್ಬಿಟ್ಟು. ಸೀಮಂತ ಫಂಕ್ಷನ್ ಅಂತೂ ತುಂಬ ಚೆನ್ನಾಗಾಯಿತು. ಫ್ಯಾಮಿಲಿ ಜೊತೆ ಒಂದು ಟೈಮ್ ಸ್ಪೆಂಡ್ ಮಾಡಿದ್ದಂತೂ ತುಂಬ ಖುಷಿ ಅನಿಸ್ತು. ಎಷ್ಟೊಂದು ದಿನ ಆಗಿತ್ತು ಫ್ಯಾಮಿಲಿ ಫಂಕ್ಷನ್ಗೆ ಅಟೆಂಡ್ ಮಾಡಿಬಿಟ್ಟು. ಸೊ ಚೆನ್ನಾಗಾಗಿತ್ತು ಫಂಕ್ಷನು. ಇನ್ನೇನಿಲ್ಲ, ಪಾಪು ಆದಾಗ ಹೋಗಿ ನೋಡ್ಕೊಂಬರ್ಬೇಕು. ನಮ್ಮ ಫ್ಯಾಮಿಲಿಗೆ ಇನ್ನೊಂದು ಪಾಪು ಬರ್ತಿರೋದು ತುಂಬ ಖುಷಿ. ಇಷ್ಟೇ ಇವತ್ತಿನ ವಿಡಿಯೋ. ನನ್ನ ಮಗ ಅಂತೂ ನಮ್ಮಿಬ್ಬರು ಅಣ್ಣಂದಿರಿಂದ ಬರೋಕ್ಕೆ ಇಷ್ಟ ಇರಲಿಲ್ಲ. ಅವನು ಅವ್ರ ಜೊತೆನೇ ಇದ್ದ, ಅವರಿಬ್ಬರ ಜೊತೆ ಆಟ ಆಡ್ತಾನೆ ಇದ್ದ, ಬರ್ತಾನೆ ಇರಲಿಲ್ಲ.
ನನ್ನ ತಂಗಿ ಅವನಿಗೆ ದೃಷ್ಟಿ ಎಲ್ಲ ತಕ್ಕೋತಾ ಇದ್ಲು. ಇವಳು ನನ್ನ ಚಿಕ್ಕ ತಂಗಿ, ನನ್ನ ಕೊನೆ ತಂಗಿ. ನಾವು 4 ಜನ ಹೆಣ್ಮಕ್ಳು, ಇವಳು ಲಾಸ್ಟ್ ತಂಗಿ. ನನ್ನ ಮೊದಲನೇ ತಂಗಿನ ಆಲ್ರೆಡಿ ನಾನು ವಿಡಿಯೋದಲ್ಲಿ ನಿಮಗೆ ತೋರಿಸಿದ್ದೀನಿ. ನಮ್ಮ ಅಕ್ಕನ ಇನ್ನೂ ತೋರಿಸಿಲ್ಲ. ಮುಂದಿನ ದಿನಗಳಲ್ಲಿ ನಮ್ಮ ಅಕ್ಕನೂ ನಾನು ವಿಡಿಯೋದಲ್ಲಿ ತೋರಿಸ್ತೀನಿ. ಇವತ್ತಿನ ಸೀಮಂತದ ವ್ಲಾಗ್ ಆಗಿತ್ತು ಅಷ್ಟೇ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ thanks for watching. Bye.